ಆದ್ಮ್ಯಾಗ ಪೇಮೆಂಟ್ ಕೊಟ್ಟಿವಿ. ಆ ಬೋರ್ಡ್ ಮೀಟಿಂಗ್ ಆದ್ಮೇಲೆ, ಮೀಟಿಂಗ್ನಾಗ ಚರ್ಚೆ ಆದ್ಮೇಲೆ ಸರ್ಕಾರಿ ಆದೇಶ ಮಾಡ್ಲಕ್ ಬಿಟ್ಟಿಲ್ಲ ನಾನು. ಬೇಡ ಅಂತ ಹೇಳಿದೆ, ಮಾಡಬೇಡ. ಅದು ಯಾವಾಗ ಬರ್ದಾನೆ MD letter? ನಮ್ಮ ಸರ್ಕಾರ ಹೋದ್ಮೇಲೆ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ MD letter ಬರ್ದಾನ. ನಮ್ಮ ಸರ್ಕಾರದಾಗೆಲ್ಲ, ನಮ್ಮ ಸರ್ಕಾರದಾಗ ಹಾಕಿದ್ರೆ ಗುದ್ದಿ ಬಿಡ್ತಿದ್ನ. ಅದಕ್ಕೆ ನಮ್ಮ ಸರ್ಕಾರದಾಗ ಬರ್ದಿಲ್ಲ. ಈ ಸರ್ಕಾರ ಬಂದ್ಮೇಲೆ ಪೇಮೆಂಟ್ ಕೊಡ್ಲಾರ್ದಕ್ಕ ಆಟ ಹೂಡಿ 1900 ಕೋಟಿ, 2000 ಕೋಟಿ ಅಕೌಂಟ್ನಾಗ ಇದ್ದದ್ದು ವಾಪಸ್ ತಗೊಂಡು ಲೆಟರ್ ಬರ್ತಾನೆ. ತೆಗೆದ್ ನೋಡ್ರಿ, ಎಂದ್ ಬರ್ದಾದ್ರಿ ಲೆಟರ್? 21/9/2023, 21/9/2000. ಹೇಳಿ ಉತ್ತರ ನೋಡೋಣ. ಇವತ್ತು ಕರ್ಕೊಂಡು ಬಾ ಸಿದ್ದರಾಮಯ್ಯನ, ಕರ್ಕೊಂಡು ಪೇಮೆಂಟ್ ಕೊಡು, ನಾ ತಯಾರಿದ್ದೇನೆ. ಇದ್ದದ್ದನ್ನ ರಾಜಕಾರಣ ಮಾತಾಡಕ್ ಬರ್ಬೇಡ. ನಾ ರಾಜಕಾರಣ ಮಾತಾಡಿದ್ನಿ ಅಂದ್ರೆ ನೀವು ಕಾಂಗ್ರೆಸ್ನವ್ರು ರಾಜ್ಯದಾಗ ಇರೋದ್ರ ಹಂಗೆ ಮಾತಾಡ್ತೇನೆ. ಕೇಳಿ ಕೇಳಿ ಕೇಳಿ, ಏನೋ ಗೊತ್ತಿರ್ಲಾರ್ದ ಮಾತಾಡ್ಬೇಡ, ಏನೋ ಗೊತ್ತಿರ್ಲಾರ್ದ ಮಾತಾಡ್ಬೇಡ. ಇಲ್ಲ, ಕೇಳು ಕೇಳು. ಅದಕ್ಕ
ದಯಮಾಡಿ ನಾವು ಎದಕ್ ಬಂದೀವಿ ಈಗ? ಯಾವ ಸರ್ಕಾರ ಬಗ್ಗೆಯೂ ಮಾತಾಡುವುದಂತ ನಮ್ಮ ಮೊದಲನೇ ಕಮಿಟ್ಮೆಂಟ್ ಐತಿ. ಎಲ್ಲಾ ಸರ್ಕಾರಗಳು ತಪ್ಪು ಮಾಡ್ಯಾವು, ಒಪ್ಪು ಮಾತಾಡು. ಒಂದು ವ್ಯಕ್ತಿಗತವಾಗಿ ಮಾತಾಡಕ್ ಹೋಗ್ಬೇಡ್ರಿ. ಇದು ದಯಮಾಡಿ ನಾವೆಲ್ಲರೂ ಕಳಕಳಿ ಮನವಿ ಐತದ. ಯಾವತ್ತು 10 ಸಲ ಹೇಳಿವಿ. ಈಗ ಯಾರು ಒಬ್ಬ ವ್ಯಕ್ತಿ ಬಗ್ಗೆ, ಒಬ್ಬರ ಬಗ್ಗೆ ಕ್ವಶನ್ ಮಾಡುವಂತದಲ್ಲ. ಅವರು ಒಬ್ಬ ಉಪಮುಖ್ಯಮಂತ್ರಿ ತಾವು ಮಾಡಿದ್ದನ್ನು ಹೇಳ್ಯಾರ. ನೀವು ಉಳಿದು ನಾವೇನು
ದಯಮಾಡಿ ಕೇಳಿ, ನಾವು ಇಲ್ಲಿ ಬಂದದ್ದು ರಾಜಕಾರಣ ಮಾಡ್ಲಿಕ್ಕಲ್ಲ. ಕೊಡು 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 ಕೇಳಿಲ್ಲ. ಇಲ್ಲಿ ನಾವು ಬಂದದ್ದು
ಬಾಗಲಕೋಟೆ ನಗರ ವೇಗವಾಗಿ ಬೆಳೆಯುತ್ತಿದೆ. ಆಧುನೀಕರಣವಾದಂತೆ ಬೇಡಿಕೆಗಳು ಬದಲಾಗುತ್ತವೆ. ಹೀಗೆ ಗೃಹ ಅಲಂಕಾರಿಕ ವಸ್ತುಗಳಾದ ಪರಿಸರ ಸ್ನೇಹಿ ಕಿಟಕಿ, ಬಾಗಿಲುಗಳು ಅತ್ಯಾಕರ್ಷಕ ಬೆಲೆಯಲ್ಲಿ ಲಭ್ಯ ಇವೆ. ಕಿಂಜಾ ಸ್ಟೀಲ್ ಡೋರ್ಸ್ನಲ್ಲಿ ಕೇರಳದಲ್ಲಿ ತಯಾರಾಗುವ ಸ್ಟೀಲ್ ಡೋರ್ ಮತ್ತು ಕಿಟಕಿಗಳು ಸೇರಿದಂತೆ ಇತರೆ ಉಪಕರಣಗಳು AR enterprises plywood and ಹಾರ್ಡ್ವೇರ್ನಲ್ಲಿ ಕೈಗೆಟುಕುವ ದರದಲ್ಲಿ ಸಿಗಲಿದೆ. ಉನ್ನತ ದರ್ಜೆಯ ಉಕ್ಕಿನ ಬಾಗಿಲುಗಳು ಮೊದಲ ಬಾರಿ ನಗರದಲ್ಲಿ ಸಿಗಲಿದೆ.
2009ರಲ್ಲಿ ಆರಂಭವಾದ ಕಿಂಜಾ ದೇಶಾದ್ಯಂತ ಶಾಖೆಗಳು ಆರಂಭವಾಗಿದೆ. ಅದರಂತೆ ಬಾಗಲಕೋಟೆಯಲ್ಲೂ ನೂತನ ಮಳಿಗೆ ಆರಂಭವಾಗಿದ್ದು, ಗ್ರಾಹಕರ ಬೇಡಿಕೆ ಈಡೇರಿಸಲಾಗುವುದು ಎನ್ನುತ್ತಾರೆ ಎಆರ್ ಎಂಟರ್ಪ್ರೈಸಸ್ನ ಮಾಲೀಕರು. ಉಕ್ಕಿನ ವಸ್ತುಗಳು ತಾಳಿಕೆ, ಬಾಳಿಕೆ ಬರುತ್ತವೆ. ಇದರ ಸದುಪಯೋಗ ಪಡೆದುಕೊಳ್ಳಿ. ಮನೆ ಮಳಿಗೆಗಳಿಗೆ ಭದ್ರತೆಯನ್ನು ಒದಗಿಸಲಿದ್ದು, ಉತ್ಪಾದನಾ ಗುಣಮಟ್ಟ, ಬೆಂಕಿ ನಿರೋಧಕತೆ, ಶೈಲಿ, ದಕ್ಷತೆಯಿಂದ ಕೂಡಿದ್ದು ಗ್ರಾಹಕರನ್ನು ಸೆಳೆಯುತ್ತಿದೆ. ಕಿಂಜಾ ಸ್ಟೀಲ್ ಡೋರ್ ಮತ್ತು ಇತರೆ ಪ್ಲೈವುಡ್ ಉಪಕರಣಗಳಿಗಾಗಿ ಇಂದೇ ಭೇಟಿ ನೀಡಿ. ಸಂಪರ್ಕಿಸಬೇಕಾದ ವಿಳಾಸ: AR enterprises, Kinja doors, Anjuman complex, shop number 34, Hubballi bypass road, Navanagar, Bagalkot 587103. ಸಂಪರ್ಕಿಸಬೇಕಾದ ನಂಬರ್ 9483434557 ಹಾಗೂ 8951976837.